ಮಿಲ್ಟ್ರಿ ಹೋಟ್ಲಲ್ಲಿ ಮಾಡೋ ಥರ ಐತೆ.
ಚೆನ್ನಾಗಿದೆ ನಾಗೇಂದ್ರ.
ನಮ್ಗೆ ಹುಡುಗಿ ಇಷ್ಟ ಆದ್ರು. ಈ ಆಟದ ವಿನ್ನರ್ ಅಪ್ಪ. ಕಾರ್ ಬಂತು, ಹೊಸ ಕಾರು. ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ ಅಪ್ಪ, ಅಮ್ಮ, ಅಕ್ಕ, ಬಾವ ಎಲ್ಲರೂ ಬರ್ತಿದ್ದಾರೆ. ನಮ್ಮ ಚಿಕ್ಕಪ್ಪನೂ ಬರ್ಬಹುದು I think. ನಯನ ಪೂಜೆ ಮಾಡ್ತಿದ್ದಾಳೆ. ನಮ್ಮ ಕಾರು ಬಂತು, ಹೊಸ ಕಾರು. ಬಂದ್ರು ಹೀರೋಗಳು ಬಂದ್ರು. ಓಯ್ ಪಾಪು, ಇಲ್ಲಿ ನೋಡಿ ಹೀರೋ ಇವರೇ. ಮಿರರ್ ತೆಗೀಸುನಿ, ಬ್ಲೂ ಕಲರ್ ಬರುತ್ತಲ್ಲ, ಬ್ಲೂ ಕಟ್ ಸನ್ಗ್ಲೇರ್ ಜೊತೆ ನೋಡಿ ಹೀರೋ ಅಲ್ಲಿ ನೋಡಿ, ಕಣ್ಣಲ್ಲೇ ಮಿಂಚು, ಚಿಕ್ಕ ಮಿಂಚು. ಉಯ್ಯ, ಮೋಷನ್ ಸಿಕ್ನೆಸ್ ಆಗಿದೆಯಪ್ಪ. ಇದೇನೋ ಕೆಳಗಡೆನೆ ನೋಡ್ತಾ ಇದೀಯಾ? ಏನು ಹೇರ್ ಸ್ಟೈಲ್ ಒಂದು ಸಖತ ಮಾಡ್ಬಿಟ್ಟಿದ್ದಾನೆ. ಹಾಂ, ಓಕೆ ಬಾ. ಹಿಂದೆ ಇನ್ನೂ ಸ್ವಲ್ಪ ಹಿಂದೆ ಹಿಂದೆ ಹೋಗಿ ಬರ್ತೀಯಾ? ಹಿಂಗೆ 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 ಈಗ ತಿರ್ಗಿಸ್ಬಿಡು ಹಿಂಗೆ. ಬಾ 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 ಬಾ, ಇನ್ನೂ ಸ್ವಲ್ಪ ಇದೆ ಬಾ. ಹಾಂ, ಸಾಕು ಸಾಕು. ಹಾಂ, ಬನ್ರಿ. ನಾವು ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕು. ಆ್ಯನಿವರ್ಸರಿ ವಿಶ್ ಮಾಡು ನಮಗೆ, ವಿಶ್ ಮಾಡು. ಹ್ಯಾಪಿ anniversary ಅಂತ ಹೇಳು. ನಮ್ಗೆ ಹುಡುಗಿ ಇಷ್ಟ ಆದ್ರು.
ನೈನ, ಟೀ ಯಾವ್ದು ಇದ್ರಲ್ಲಿ ಇದಾ?
ಕಾಫಿ ಅಣ್ಣ ಎಲ್ಲ.
ಕಾಫಿನಾ?
ಇನ್ನು ನಾಷ್ಟ ಮಾಡಿಲ್ಲ, ಹೋಗ್ಬಿಟ್ಟು ನಾಷ್ಟ ತಂದ್ಬಿಡ್ತೀನಿ. ನಯನಾಗೆ ನಾಷ್ಟ ಬೇಡ ಅಂತೆ, ಬಟರ್ ಫ್ರೂಟ್ ಜ್ಯೂಸ್ ಕೇಳಿದಾಳೆ. ಅಂಗಡಿಗಳಿಗೆ ಹೋದ್ರೆ ಜೊತೆಗೆ ಜೊತೆಗೆ ಹಸಿಟ್ಟು ಅದು ಇದು ಅಂತ ಎಷ್ಟು ತಗೋಬೇಕು ಒಂದ್ಸರಿ ಹೋದ್ರೆ. ಪಾಪು ಬಾ, ಜ್ಯೂಸ್ ಕುಡಿ ಬಾ. ಏಯ್, ಚಡ್ಡಿ ಹಾಕೊಳ್ಳೋ. ಹಾ, ಜ್ಯೂಸ್ ತಗೋಪ್ಪ, ತಗೊಳ್ಳೋ ಜ್ಯೂಸು. ಹಾ, thank you ಅನ್ನು. ಓಯ್ಯಪ್ಪ, ಬಟರ್ ಫ್ರೂಟ್ ಜ್ಯೂಸ್.
Thank you.
ಸುಸ್ತಾಗ್ತಾ ಇದೆಯಾ ಎಲ್ಲ ಅಡುಗೆ ಮಾಡ್ತಾ? ಸೊ ತಗೋ ಬಟರ್ ಫ್ರೂಟ್. ಟೈಮ್ ನೋಡಿ ಎಷ್ಟು ಗಂಟೆ ಆಗಿದೆ. ಇವಾಗ ನಾನು ನಾಷ್ಟ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಬಂದು ಎಲ್ಲ ರೆಡಿ ಕಟ್ ಮಾಡ್ತಿದ್ದಾರೆ, ರೆಡಿ ಮಾಡ್ಕೊತಾ ಇದೀವಿ. ನಯನ ಆಲ್ರೆಡಿ ಪ್ರಿಪೇರ್ ಮಾಡ್ತಿದ್ದಾಳೆ. ನಯನ, ಏನ್ ಮಾಡ್ತಾ ಇದೀಯಾ? ನೀನೇ ಏನೋ ರೆಸಿಪಿ ಮಾಡ್ತೀಯ ಅಂತಂದ್ರೆ ಕಬಾಬ್ ಮಾಡೋದನ್ನ ನೋಡ್ತಾ ಇದೆಯಲ್ಲ ಯೂಟ್ಯೂಬ್ ಅಲ್ಲಿ. ಬಂದ್ರು ನಮ್ಮಪ್ಪ ಬಂದ್ರು, ಒಳ್ಳೆ ಟೈಮಿಂಗು. ಸರಿ, ನೋಡ್ಕೊಂಡಾದ್ರೂ ಕರೆಕ್ಟಾಗಿ ಮಾಡು. ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿಗೆ, ಅವಳೇ ದೈವವು. ದೇವರ ಫಲವೋ ಪುಣ್ಯದ ದೇವರ ವರವೋ ಪುಣ್ಯದ ಫಲವೋ ಕಾಣೆನು.
ಇಲ್ಲಿ ನೋಡಿ, ಅಡುಗೆಗೆ ಹೆಲ್ಪ್ ಮಾಡೋದು ಬಿಟ್ಟು ಕ್ರಿಕೆಟ್ ಆಡ್ತಾ ಇದ್ದಾರೆ.
ಹೋಗ್ತಲ್ಲ. ಈಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಮಸಾಲೆ. ನಮ್ಮ ಅಕ್ಕ ಆಲ್ರೆಡಿ ಮಾಡ್ತಿದ್ದಾರೆ. ಏನ್ ಅಶ್ವಿನಿ ಮಾಡ್ತಿರೋದು?
Mutton ghee roast.
Mutton ghee roast ಮಾಡ್ತಿದ್ದಾಳೆ. ನಮ್ಮ ಬಾವರ್ ನೋಡಿ ಫುಲ್ಲು ಎಕ್ಸೈಟ್ ಆಗ್ಬಿಟ್ಟು ಹೊಡಿತಾ ಬಿದ್ದವ್ರೆ. 6 ಬಾಲ್ಗೆ 6 ಸಿಕ್ಸು. ಹಾ ಹಾ ಬಂತು ಬಾಲ್ ಬಂತು. ಯಾಕೋ ಅಲ್ಲಿ ನೋಡಿ ನಮ್ಮಪ್ಪ ಮಲ್ಕೊಂಡ್ಬಿಟ್ಟವ್ರೆ, ನಿದ್ದೆ ಮಾಡ್ಬಿಟ್ಟವ್ರೆ ಪಾಪ. ನಾನು ಬೇರೆ ಏನು ಯೂಸ್ ಮಾಡಲ್ಲ, ಸೊ ನ್ಯಾಚುರಲ್ ಆಗಿ ನಾನೇ ಮಸಾಲ ಮಾಡಿಬಿಟ್ಟು ಅದನ್ನ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ.
ಊರಿಂದ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಬಂದು ನಮ್ಮ ಅತ್ತೆ ಮಾವ ಹೆಂಗ್ ಮಲ್ಗೋವ್ರೆ. ಅಶ್ವಿನಿಕ ಮುದ್ದೆ ಮಾಡ್ತಾ ಇದ್ದಾರೆ.
ಮುದ್ದೆ ಮುದ್ದೆ
ನಮ್ಮ ಮನೆ ಹಣ್ಣಲ್ಲೆಲ್ಲ ಬೆಣ್ಣೆ ಉಪ್ಪು ಹಾಕಲ್ಲ.
ಹಾಕು ಹಾಕು. ಸರಿ ಸರಿ. ಓ ವಾವ್, ನಾನ್ ಮಾಡ್ಲಮ್ಮ ಒಂದು? ಬಾ ಕೊಡಲಿ. ಬಿಸಿ ಇರುತ್ತಾ?
ಇವರೆಲ್ಲ ನಾವೆಲ್ಲ ಬೆಣ್ಣೆ ಹಾಕ್ತೀವಿ.
ಏ ಬೇಡ ಬಿಡು, ನೀನೇ ಮಾಡು.
ಸುಮಾರು ಅರ್ಧ ಗಂಟೆಯಿಂದ ಬೇಯಿಸ್ಬೇಕು.
ಇದೆಯಲ್ಲ ಅದೆಲ್ಲ ಕಾಪಿರೈಟ್ ಆಗಿರುತ್ತೆ. ಈವನ್ ಸೌಂಡ್ ಹಾಕಿದ್ರು ಏನೋ ಒಂದ್ ಸ್ವಲ್ಪ ಹಾಕ್ಬೋದು ಅಷ್ಟೇ. ಮೊಬೈಲ್ ನೋಡ್ಕೊಂಡು ತಿನ್ಬೇಡಪ್ಪ ನೀನು, ಹಂಗೆ ತಿನ್ನು. ಸಾಂಬಾರ್ ಹೆಂಗಿದೆ ಅಮ್ಮ?
ಸೂಪರ್ ಐತೆ.
ಅಮ್ಮ ಹೇಳಿ ತಡಿ. ಚೆನ್ನಾಗೈತೆ. ಅಮ್ಮ ಖುಷಿನೇ ಇಲ್ಲ. ಏನೇ ಹೇಳಪ್ಪ, ನಿಮ್ ಸೊಸೆ ಮಾಡಿರೋ ಸಾಂಬಾರ್.
ಸೂಪರು, ಬಂಗಾರ ಇದ್ದಂಗೆ ಐತೆ.
ನೀನ್ ಒಳ್ಳೆ ಒಬ್ಬೊಬ್ರದ್ದು ಬಾಯಿ ಟೇಸ್ಟ್ ಒಂದೊಂದ್ ತರ ಇರುತ್ತೆ. ನಮ್ಗೆ ಯಾವ್ದು ಚೆನ್ನಾಗಿರುತ್ತೆ ಅದು ನಾವು ಹೇಳ್ತೀವಿ. ಅಶ್ವಿನಿ ನನ್ಗೆ ಹಾಕೊಡು, ಹೇಳ್ತೀನಿ ಯಾವ್ದು ಚೆನ್ನಾಗೈತೆ ಅಂತ. ನಯನ ಬರ್ಲಿ ತಡಿ, ನಾ ಹೇಳ್ತಿಲ್ದೇ ತಿನ್ನಲ್ಲ ಇವಾಗ. ಲೆಗ್ ಪೀಸು, ಇದೊಂದು ಲೆಗ್ ಪೀಸು, ಇದೊಂದು ಲೆಗ್ ಪೀಸು. ವಾವ್.
ಜಾಸ್ತಿ ಫೋನ್ ಮಾಡ್ತಾ ಅಂತ ಇದ್ದೆ ನಾನು.
ಓಹೋ, ಏನು ಏನು ನಯನಾ, ನಮ್ಮ ಅಕ್ಕಗಿಂತ ಎಷ್ಟು ಚೆನ್ನಾಗಿ ಮಾಡಿದ್ಯಾ? ಸ್ಮೆಲ್ ಸಕ್ಕದ ಅನ್ಸ್ತಾ ಇದೆ. ಹ್ಞೂ ಸಾಕು ಸಾಕು ಬಿಡು. ಗ್ರೀನ್ ಚಿಕನ್ ಅಲ್ಲ ಇದು, ತಲಪಕಟ್ಟಿ ಚಿಕನ್. ತಲಪಕಟ್ಟಿ ಚಿಕನ್ನು ಕಬಾಬು. ಇದು ಯಾವ ತರ ಕಬಾಬ್ ಅಂತ ಕಮೆಂಟ್ ಅಲ್ಲಿ ಯಾವ್ದು ಹೇಳಿ, ಹೆಸರನ್ನ ಹೇಳ್ತೀನಿ. ನಯನಾ.
ಯಾವ್ದೋ ವಿಡಿಯೋ.
ಮತ್ತೆ ತಲಪ ಕಟ್ಟಿದ್ದು ರೆಡ್ ಇರುತ್ತೆ ನಾಗೇಂದ್ರ, ಇದ್ಯಾವ್ದು?
ತಲಪಕಟ್ಟಿ ಗ್ರೀನ್ ಸುನಿ.
ಗ್ರೀನ್.
ಹೌದಾ?
ಗ್ರೀನು ಇಲ್ಲ, ಒಂಥರ ಬ್ಲ್ಯಾಕ್.
ಇದು ನಮ್ಮ ಅಕ್ಕ ಮಾಡಿರೋದು. ಫಸ್ಟ್ ಇದನ್ನ ತಿಂದು ಹೇಳ್ತೀನಿ ರೀ. ಈಗ ನಮ್ಮ ಅಕ್ಕ ಮಾಡಿರೋ ಮಟನ್ ಏನ ಅಶ್ವಿನಿ? ಮಟನ್ ಗೀ ರೋಸ್ಟಾ?
ನೀವು ಫಸ್ಟ್ ಬೇರೆ ಎಲ್ಲ ತಿನ್ಬಿಟ್ಟು ನಾಗೇಂದ್ರ, ಆಮೇಲೆ.
ಫಸ್ಟ್ ಇದು ತಿಂತೀನಿ. ಉಪ್ಪು ಜಾಸ್ತಿ ಆಯ್ತು. ಹಾ ತಿನ್ನು.
ತಿಂದೆ, ಚೆನ್ನಾಗಿದೆ.
ಇದು ಕ್ಯಾಮ್ರಾದಲ್ಲಿ ತಿನ್ನು.
ಯಮ್ಮಿ ಅನ್ನ.
ತಿನ್ನು ತಿನ್ನು ಅಂದ್ರೆ ಎಲ್ಲ ತಿಂದಾರ್ರೆ.
ಸುಮ್ಮನೆ ರಮ್ಮ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ ನಿಮ್ ಜಗಳಗಳೇ ತೋರ್ಸೋದಾಯ್ತು ಇಲ್ಲಿ.
ಇವಾಗ ತಿನ್ನ.
ಹಾ ತಿನ್ನು. ಸೂಪರಾ? ಓಕೆ ಸರಿ. ಹಾ ಅದು ಮಾಡೋಣ, ಅದು ಮಾಡ್ಬೋದು. ತಗೋ ತಿನ್ನು. ಹಾ.
ನೋಡ್ತೀನಿ ಗ್ಲಾಸ್ ಮೇಲೆ.
ಏನ್ ತಿನ್ಬಿಟ್ಟು?
ಸಾರು ತಿನ್ಬಿಟ್ಟು.
ಸಾಂಬಾರು.
ಸೂಪರ್ ಐತೆ.
ಸೂಪರ್ ಐತೆ, ಮಿಲ್ಟ್ರಿ ಹೋಟ್ಲಲ್ಲಿ ಮಾಡೋ ಥರ ಐತೆ.
ಚೆನ್ನಾಗಿದೆ.
ನಾನು ಅಡುಗೆ ಮಾಡಿದ್ದೀನಿ, ನಂಗೇನು ಟೇಸ್ಟ್ ಗೊತ್ತಿಲ್ಲ.
3 ದಿನ ಇದೇ ಎರಡು ತಿಂತೀನಿ ನಾನು. ನಾನು ಮಾಡಿರೋ ಚಿಕನ್ಗೆ ತುಂಬ ರೇಗಿಸ್ತಿದ್ದಾರೆ. ಸೊ ನಾನು ತಿಂತಾ ಇದ್ದೀನಿ ಇವಾಗ. ನಾನು ಮಾಡಿರೋ ಚಿಕನ್ ಇದು, ತಲಪಕಟ್ಟಿ ಚಿಕನ್.
ಓ, ಓಪನ್ ಮಾಡ್ತಿದ್ದು ಬಂಗಾರ.
ಈಗ ನೋಡಿ. ಯಪ್ಪ.
ಅಮ್ಮ ಬೇಡ.
ನಿಮ್ಗೇನು ಟೇಸ್ಟ್ ಟೇಸ್ಟ್ ಬಡ್ಸ್ ಇಲ್ವಾ ನಿಮಗೆ?
ಚೆನ್ನಾಗಿದೆ. ಚೆನ್ನಾಗಿದೆ ನಾಗೇಂದ್ರ.
ನಿನ್ ಪಾರ್ಟಿ ಅಂತ.
ನಿಜ ಸೂಪರ್ ಮಾಡಿದೆ. ಸೆಲೆಬ್ರೇಷನ್ ನೋಡಿ, ಔಟ್ಫಿಟ್ ನೋಡಿ, ವಾವ್, ಸೂಪರ್ ನೈಸ್ ಔಟ್ಫಿಟ್. ನನ್ನ ಔಟ್ಫಿಟ್ಟು, ನನ್ನ ಔಟ್ಫಿಟ್.
ಕೊಡು, ನಾನು ತೋರಿಸ್ತೀನಿ. ನಿನ್ ಚೆನ್ನಾಗಿದೆ.
ನಾನು ಔಟ್ಫಿಟ್.
ನೆಕ್ಸ್ಟ್ ಇಯರ್ ಅಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗೋ ತರ ಪ್ಲಾನ್ ಮಾಡೋಣ.
ವಾವ್, Super hero.
One week ರಜಾ ಹಾಕ್ಬಿಟ್ಟು ನಾಗೇಂದ್ರ.
ಸುನಿ, ಕೇಕ್ ಯಾವ ಫ್ಲೇವರ್ ತರಿಸಿರೋದು?
Russian honey cake.
Russian honey ಕೇಕಾ? ಇಲ್ಲೇ ತಂದಿದ್ರೆ ಅದು 12 ರೂಪಾಯಿದು.
1, 2, 3, start. ಅಪ್ಪ ನೋಡಲ್ಲ ಹೆಂಗ್ ಜೋಡಿಸ್ತೈತೆ. ಹಾ, ಇಳಿಸ್ಬೇಕು ಇವಾಗ ಹೆಂಗೆ ಇಳಿಸು, ಬೀಳ್ಬಾರ್ದು. ಇರ್ಲಿ ಇರ್ಲಿ, ತಡಿ ಮಾಡ್ಲಿ. ಹಾ, ಅಥವಾ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟಮ್ಮ ಅಪ್ಪ ಗೆಲ್ಲಿ ಅಂತ. ಈ ಆಟದ ವಿನ್ನರ್ ಅಪ್ಪ, ಧನ್ಯವಾದಗಳು. ಈಗ ಇನ್ನೊಂದು ಕಪಲ್ ಬರ್ತಾರೆ, ನಮ್ಮ ಬಾವ ಅಕ್ಕ ಬರ್ತಾರೆ. ಬನ್ನಿ ಸುನಿ.
ಫಸ್ಟ್ 5, 4, 2, 1. ಬಟ್ ನೀವೇನು ಅಂತಂದರೆ ನೀವು ಸ್ವಲ್ಪ ಯಂಗ್ ಕಪಲ್ ಆಗಿರೋದ್ರಿಂದ ಇಳಿಸ್ಬೇಕು, ಓಕೆನಾ?
ನಿಮಗೂ ಕೂಡ 1000 ರೂಪಾಯಿ ಗೆದ್ದವ್ರಿಗೆ ಕರೆಕ್ಟಾಗಿ ಆಡಬೇಕು. Your time starts now. ನೀವು ಒಂದೊಂದು ಎಕರೆ ಜಾಗ ಬಿಟ್ರೆ ಅಲ್ಲಿ ಮಧ್ಯದಲ್ಲಿ. ಇಲ್ಲ ಇಲ್ಲ, ಅವಳಿಗೆ ಅಲ್ಲಿ ಗಂಡ ಗೆಲ್ಲಿ ಅಲ್ಲಿ ಇಳಿಸ್ಬೇಕು, ಬೀಳಿಸ್ತೀರಂಗೆ. ಓ ಅಶ್ವಿನಿ, ಓ ಜೋಡಿಸ್ಬೇಕು ಮತ್ತೆ ಸುನಿ, ಪುನಃ ಜೋಡಿಸ್ಬೇಕು. ಯೇ, ಗುಡ್, ಕಂಗ್ರ್ಯಾಚುಲೇಷನ್. Thank you. ನಮಗೆ ಕಡಿಮೆ ಆಯ್ತು, ಹ್ಯಾಂಡ್ ಶೇಕ್ ಕೊಡಲ್ಲ. ಹಾ, ಓಕೆ, ಈಗ ನಾಯಿ ಬಿಡೋಣ ಬಾ.
ರೂಲ್ಸ್ ಎಲ್ಲ ನಮ್ಗೆ ಗೊತ್ತು, ನೀನು ಜಸ್ಟ್ ನಿಂತ್ಕೋಬೇಕು, ದುಡ್ಡು ಕೊಡ್ಬಿಟ್ಟು ಹೋಗ್ಬೇಕು.
ಓಕೆ, ಗೆದ್ದವ್ರಿಗೆ 1000 ರೂಪಾಯಿ.
ಆಮೇಲೆ ಕೊಡ್ತೀನಿ. ಓಕೆ, ಫೋನ್ ಪೇ ಮಾಡ್ಬಿಡು. ರೆಡಿ, ನೀನು ಹೇಳು, ರೆಡಿ ಅಂತ.
Ready, 3, 2, 1, go. ಹೇಳಿಲ್ಲ, ಇನ್ನೂ ಗೋ ಹೇಳಿಲ್ಲ. Ready, 3, 2, 1, go. ನಯನ ಒಂದ್ ಸ್ವಲ್ಪ ಹಿಂದೆ ಹಿಂದೆ ಇದ್ದಾರೆ. ಇಲ್ಲ, ನಯನ ಸ್ವಲ್ಪ ಜಾಸ್ತಿ ಹಿಂದೆ ಇದ್ದಾರೆ. ಇದು ಆಮೆ ಮತ್ತೆ ಮೊಲದ ಗೇಮ್ ನಡೀತಾ ಇದೆ ಇಲ್ಲಿ.
ಇಳಿಸೋದು ಎಷ್ಟು ಫಾಸ್ಟಾಗಿ ಇಳಿಸಿ. ಈಗ ನೋಡಿ ಇಳಿಸೋದು. ಅಯ್ಯೋ, ಓವರ್ ಆಕ್ಟಿಂಗ್ ಆಗೋಯ್ತು.
ಆಮೆ ಮೊಲದ್ದು ಗೇಮ್ ನಿಜ ಅನಿಸ್ತದೆ ನಿಮಗೆ.
ಏ, ಆ ಕಡೆ ಇಳಿಸ್ಬೇಕು. ಏ, ಇಲ್ಲ ಇಲ್ಲ. ಹಾ. ಏ, ಫಸ್ಟ್ ಎಲ್ಲ ಫಸ್ಟ್ ಜೋಡಿಸ್ಕೊ ಹಿಂಗೆ. ಫಸ್ಟಿಂದ ಜೋಡ್ಸಕ್ ಮಾಡಿ.
ಏ, ನಾನ್ ನೀನ್ ಈ ಕಡೆ.
ಇಲ್ಲ, ಹಿಂಗೆ. ಹಾ, ಸರಿ ಸರಿ. ಮತ್ತೆ ಆಯ್, ನಾನೇ ಈಗ ವೇಟ್ ಮಾಡ್ತಾ ಇದ್ದೀನಿ.
ಆಮೆ ಗೆಲ್ಲುತ್ತಾ ಮೊಲ ಗೆಲ್ಲುತ್ತಾ ನೋಡೋಣ.
ಓಕೆ, ನೀನು ಹೆಂಗ್ ಇಳಿಸಲ್ಲ ಅದು ನನಗೆ ಗೊತ್ತು ಬಿಡು. ಹಂಗಲ್ಲ.
ಮತ್ತೆ ಫಸ್ಟಿಂದ. ಇಲ್ಲ, ಆಗಿಲ್ಲ. ಫಸ್ಟಿಂದ, ಫಸ್ಟಿಂದ.
ಇಲ್ಲ ಇಲ್ಲ, ಫಸ್ಟಿಂದ.
ಓಕೆ, ಇವ್ರಿಬ್ರು ಗೆದ್ದಿಲ್ಲ, ನಾನೇ ಗೆದ್ದಿದ್ದು.
ಇಲ್ಲ, ಅವಳೇ ಗೆದ್ದಿದ್ದ, ಅವಳೇ ಗೆದ್ದಿದ್ದ.
ಇದು ಎತ್ಬಿಟ್ರಲ್ಲ ಈ ಲಾಸ್ಟಲ್ಲಿ.
ಇಲ್ಲ, ಸುಮ್ಮನೆ ಅಂದೆ, ಸುಮ್ಮನೆ ಅಂದೆ. ನಿಂಗೆ 1000 ರೂಪಾಯಿ ಕೊಡಕ್ಕೆ ಇಷ್ಟ ಇಲ್ಲ ತಾನೆ? ಕೊಟ್ಬಿಡು ಪಾಪ, ಮೋಸ ಮಾಡಬಾರ್ದಂಗೆ.
ಓಕೆ, ಆಪೋನೆಂಟ್ ಅವ್ರು ಒಪ್ಕೊಂಡಿದ್ರಿಂದ ಗೆದ್ದಿರೋರು ಇವರೇ.
ಕೊಟ್ಬಿಡಿ. ಮಾ.
ಚೆನ್ನಾಗಿ ಜೋಡಿಸ್ತಾ ಇದೆಯಪ್ಪ.
ಹಾಂ, ಸರಿ ಬಿಡಪ್ಪ, ಸಾಕು ಜೋಡಿಸಿದ್ದು.
Anniversary to
ಏ ಹಿಡ್ಕೋ ನೀ, ನಂದು ಇಬ್ರದು.
happy anniversary to you.
ತಡಿ ತಡಿ ತಡಿ, ಎಲ್ಲರಿಗೂ ತಿನ್ನೋ ಥರ ಫಸ್ಟು.
Happy anniversary.
ಇಷ್ಟೇ ಸಾಕು.
ಹಾಂ, ಇನ್ನು ಹಿಂಗೆ ಹಿಂಗೆ ಮಾಡ್ತಾ ಇದೆಯಾ? ಓಕೆ, ಇಲ್ಲಿರಲಿ, ಎಲ್ಲರಿಗೂ ತಿನ್ಸ್ಬಿಡೋಣ. ಹೌದಲ್ಲ? Happy anniversary. ಅಪ್ಪ ಹೇಳ್ದಂಗೆ ಮಾಡು.
ಚೆನ್ನಾಗಿದೆ. Happy anniversary.
Thank you.
ಚೆನ್ನಾಗಿದೆ.
ನನಗೆ ಜೇನುತುಪ್ಪ ಇಷ್ಟ ಇಲ್ಲ. Thank you ಅಪ್ಪ.
ಸ್ಮೆಲ್ ಅಂತ.
Smell.
ಏ ಫ್ರೇಗ್ರೆನ್ಸ್ ಅನ್ನು ಸುಗಂಧಗೂ ವಾಸನೆಗೂ ಡಿಫ್ರೆನ್ಸ್ ಐತೆ.
ಏ ತಮ್ಮ, ತಮ್ಮ. ಎಲ್ಲಿ ಬಿಡಮ್ಮ, ಸಾಕು. ಹಾಂ, ತಗೋ ಅಶ್ವಿನಿ.
ಬನ್ನಿ ಈ ಕಡೆ. ಮುಳ್ಳು ಮುಳ್ಳು ತಿನ್ಸು.
ಬಾ ಸುನಿ ಹತ್ರ, ಅದು ಸುನಿ ಕಾಣ್ತಿಲ್ಲಲ್ಲ.
ಮುಳ್ಳು ಮುಳ್ಳುಗೆ. ಚೆನ್ನಾಗಿದೆ.
ಏನು ಸ್ವಲ್ಪ ಅಲ್ಲ?
ಅಂದ್ರೆ ಯಾವ್ದೋ ಡಿಫ್ರೆಂಟ್ ಅಂತ ಪಾಪ.
ಹಾಂ, ಇಲ್ಲ ಇಲ್ಲ ತಗೋಪ. ಹಾಂ, ಇಲ್ಲ ಇಲ್ಲ ತಗೋಪ. ಎಲ್ಲರಿಗೂ ತಿಂದ್ವಲ್ಲ?
ಮತ್ತೆ ಸಿಗೋಣ, ಬಾಯ್ ಬಾಯ್ ಎಲ್ಲರಿಗೂ ನಮಸ್ಕಾರ. ಬಾಯ್ ಹೇಳ್ಬಿಡ್ರಮ್ಮ.
ಬಾಯ್.
ಬಾಯ್ ಹೇಳು ಅಶ್ವಿನಿ.
ಮುಡ್ಲು ಬಾಯ್ ಹೇಳು, ಮುಡ್ಲು.
ಕ್ರಿಸಂತು ಬಾಯ್ ಹೇಳು.
ಎಲ್ಲಿ?
ಬಾಯ್ ಹೇಳ್ಬಿಡಪ್ಪ.
ಬಾಯ್ ಹೇಳು, ಬಾಯ್ ಹೇಳು.
ಹೇಳು. Okay, bye bye.